ಎಲ್ರಿಗೂ ನಮಸ್ಕಾರ. ನಮ್ಮ ನಯಾಜ್ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅವರು ಅವರ ಅಧ್ಯಕ್ಷತೆಯಲ್ಲಿ, ನಯಾಜ್ ಮತ್ತೆ ನಮ್ಮ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಧ್ಯಕ್ಷತೆಯಲ್ಲಿ ಈ ದೇವರಾಜ್ ಮೆಡಿಕಲ್ ಕಾಲೇಜ್ ಡಾಕ್ಟರ್ಸ್ ಕಡೆಯಿಂದ ಈ ಕ್ಯಾನ್ಸರ್ ವಿಚಾರವಾಗಿ ಆಗ್ಬೋದು ಅಥವಾ ಜನರಲ್ ಎಲ್ಲ ಕಾಯಿಲೆಗಳ ವಿಚಾರ ಆಗ್ಬೋದು, ಮತ್ತೆ ಒಂದು ಬ್ಲಡ್ ಕ್ಯಾಂಪು ಎಲ್ಲಾನು ಆಯೋಜನೆ ಮಾಡಿದ್ದಾರೆ. ತುಂಬಾ ಒಳ್ಳೆಯ ಕಾರ್ಯಕ್ರಮ. ಯಾಕಂದ್ರೆ ಇದು ಟೌನ್ಗೆ ತುಂಬಾ ಕಡೆಯಲ್ಲಿರ್ತಕ್ಕಂಥ ಏರಿಯಾ, ತುಂಬಾ ಪೂರ್ ಪೀಪಲ್ಸ್ ಇರ್ತಕ್ಕಂಥದ್ದು. ಇಂಥ ಕಡೆ ಎಲ್ಲ ಇಂಥ ಸರ್ವಿಸ್ ತುಂಬಾ ಅವಶ್ಯಕತೆ ಇದೆ. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇಂಥ ಕೆಲಸಗಳು ಮುಂದೆ ಇನ್ನ ನಯಾಜ್ ಮಾಡ್ಲಿ. ನಮ್ಮ ಶಾಲೆಯವರು ಕೂಡ ಇಂಥ ಕಾರ್ಯಕ್ರಮ ಈಗಾಗಲೇ ಆಲ್ರೆಡಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮೊನ್ನೆ ಎಲ್ಲ ನೋಬಲ್ ಸ್ಕೂಲ್ ಒಂದು ಕಾರ್ಯಕ್ರಮ ಆಯ್ತು, ಆರ್ ಎಂ ಸ್ಕೂಲ್ ಒಂದು ಕಾರ್ಯಕ್ರಮ ಆಯ್ತು, ನೆಕ್ಸ್ಟ್ ಬ್ರಾಹ್ಮಣಿ ಸ್ಕೂಲ್ ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಈಗ ಇಲ್ಲಿ ಮಾಡ್ತಿದ್ದಾರೆ. ಎಲ್ಲ ಖಾಸಗಿ ಶಾಲೆಗಳು ಕೂಡ ಇದನ್ನ ನೋಡಿ ಇನ್ನ ಮುಂದೆ ಎಲ್ಲ ಖಾಸಗಿ ಸಂಸ್ಥೆಗಳು ಇಂಥ ಆಯೋಜನೆಗಳನ್ನು ಮಾಡಿ ಶಿಕ್ಷಣ ಜೊತೆಗೆ ಆರೋಗ್ಯದ ಪರವಾಗಿ ಎಲ್ಲ ಪೋಷಕರಿಗೆ ಮತ್ತೆ ಪಬ್ಲಿಕ್ಗೆ ಸಹಕಾರ ಮಾಡ್ಬೇಕು ಅಂತ ಕೋರ್ತಾ ಈ ಕಾರ್ಯಕ್ರಮ ನಡೆಸ್ಕೊಟ್ಟವ್ರಿಗೆ ನ್ಯಾಷನಲ್ ಪಬ್ಲಿಕ್ ಶಾಲೆಯವ್ರಿಗೂ ಮತ್ತೆ ನಮ್ಮ ನಯಾಜ್ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಇಂಥ ಕಾರ್ಯಕ್ರಮಗಳನ್ನ ಎಲ್ಲ ಪೋಷಕರು ಮತ್ತೆ ಸಾರ್ವಜನಿಕರು ಉಪಯೋಗಿಸ್ಕೊಂಡು ಅವ್ರು ಏನು ಫ್ರೀಯಾಗಿ ಉಚಿತವಾಗಿ ಏನು ಇಲ್ಲಿ ನಿಮ್ಗೆ ಸರ್ವಿಸ್ ಕೊಡ್ತಾ ಇದ್ದಾರೆ ಅದನ್ನೆಲ್ಲ ಬಳಸ್ಕೊಂಡು ಸದ್ಬಳಕೆ ಮಾಡ್ಕೊಂಡು ಎಲ್ಲರೂ ಆರೋಗ್ಯವಾಗಿರೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತೊಂದು ದಿವಸ ನಾವು ನೂಕಲ್ಬಂಡೆನಲ್ಲಿ ಹೆಲ್ತ್ ಕ್ಯಾಂಪ್, ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ಮಾಡೋದು ಕಾರಣ ಏನಂದ್ರೆ, ಇದು ಬಂದು ಲಾಸ್ಟ್ ಡೆಡ್ ಎಂಡ್ ನಲ್ಲಿ ಇದೆ. ಇದು ಹಂಗೆ ತಳ್ಬಿಟ್ಟಿದ್ದಾರೆ. ಇಲ್ಲಿ ಯಾರು ಬರೋರು ಇಲ್ಲ, ನೋಡೋರು ಇಲ್ಲ ಪಾಪ. ಅದರಿಂದ ನಾವು ನಮ್ಮ ಟೀಮ್ ಅವರೆಲ್ಲ ಸೇರಿ ಒಂದು ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಎಸ್ ಎನ್ ಆರ್ ಕಾ ಎಸ್ ಎನ್ ಆರ್ ಹಾಸ್ಪಿಟಲ್ ಆಗಿರ್ಬೋದು, ಆ ಕಡೆ ಎಲ್ಲ ನಾವು ನಮ್ಮ ಸೋಷಿಯಲ್ ವರ್ಕ್ ಮಾಡಿದ್ದೀವಿ. ಅಲ್ಲಿ ಯಾರ್ಯಾರು ಬೇಕೋ ಬ್ಲಡ್ ಎಲ್ಲ ನಾವು ಅರ್ಧ ರಾತ್ರಿ ಎಲ್ಲ ಹೋಗ್ಬಿಟ್ಟು ನಾವು ಕೊಟ್ಟಿದ್ದೀವಿ. ನಮ್ಮ Mulbagal ತಾಲೂಕು ಜನತೆಗೆ ಯಾರಿಗಾದ್ರೂ ಬ್ಲಡ್ ಅವಶ್ಯಕತೆ ಇದ್ರೆ ಖಂಡಿತ ನನಗೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಏನನ್ನ ಇರಲಿ, ನಾನು ಬಂದು ನಿಮಗೆ ಬ್ಲಡ್ ಡೊನೇಷನ್ ಮಾಡಿಕೊಡ್ತೀನಿ. ನಮ್ಮ ಟೀಮ್ ಅವರು ಮಾಡಿಕೊಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಎಚ್ ಆರ್ ರಾಮಪ್ರಸಾದ್ ಅಂತ ಹೇಳ್ಬಿಟ್ಟು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಬೆಂಗಳೂರು ಇಲ್ಲಿಂದ ಬಂದಿದ್ದೀವಿ. ನಮಗೆ ಈ ಒಂದು ಹಾಸ್ಪಿಟಲ್ನವರು ಮತ್ತು ನೀವು ಒಂದು ಮಾನವ ಹಕ್ಕು ಏನು ಇದಿದೆ, ಸಂಸ್ಥೆಗಳಿದೆ, ಈ ಸಂಸ್ಥೆಗಳಿಂದ ನಮ್ಮನ್ನು ಕರೆಸಿ ಇಲ್ಲಿ ಬಂದು ಉ- ಉಚಿತ ತಪಾಸಣೆಗೋಸ್ಕರ ನಮಗೆ ಕರೆಸಿದ್ದಾರೆ. ದಯವಿಟ್ಟು ಈ ಒಂದು ಕ್ಯಾನ್ಸರ್ ತಪಾಸಣೆ ಆಗಲಿ ಅಥವಾ ಇನ್ನಿತರ ತಪಾಸಣೆ ಆಗಲಿ ಯಾವುದಾಗಲಿ ತಾವು ಬಂದು ಮಾಡಿಸ್ಕೊಳ್ಳಿ. ಬಹಳ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಈ ಒಂದು ಉಪಯೋಗನ ಸರಿಯಾಗಿ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ವಿನಂತಿ.
ಎಲ್ರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಹರ್ಷಿತಾ ಅಂತ, ಸಮುದಾಯ ವೈದ್ಯಶಾಸ್ತ್ರ ವಿಭಾಗ, ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಿಂದ ಬಂದಿದ್ದೀವಿ. ನಮ್ಮ ಹಾಸ್ಪಿಟಲ್ ಇಂದ ಇವತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ನವ್ರು ಬಂದಿದ್ದಾರೆ. ಇಲ್ಲಿ ಉಚಿತವಾಗಿ ತಪಾಸಣೆ ಮಾಡಲು, ಸ್ತ್ರೀ ರೋಗ ತಪಾಸಣೆ ಮಾಡಲು ಒ ಬಿ ಜಿ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ. ಪಿಡಿಯಾಟ್ರಿಕ್ಸ್ ಮಕ್ಕಳ ತಪಾಸಣೆ ಮಾಡಲು ಬಂದಿದ್ದಾರೆ. ಮೆಡಿಸಿನ್, ಮೂಳೆ ರೋಗ ತಜ್ಞರು, ಕಣ್ಣಿನ ಡಾಕ್ಟ್ರು, ಹಾಗೆ ಬೇರೆ ಎಲ್ಲಾ ಸ್ಪೆಷಲಿಸ್ಟ್ ಗಳು ಬಂದಿದ್ದಾರೆ. ಎಲ್ರು ಬಂದು ಈ ಉಚಿತ ತಪಾಸಣಾ ಶಿಬಿರವನ್ನು ಉಪಯೋಗಿಸಬೇಕಾಗಿ ವಿನಂತಿ. ಹಾಗೇನೆ ಆ, ಇಲ್ಲಿಂದ ಕ್ಯಾಂಪ್ ಇಂದ ರೆಫರ್ ಆಗಿ ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಬಂದವರಿಗೆ ಉಚಿತವಾಗಿ ಎಲ್ಲಾ ಟ್ರೀಟ್ಮೆಂಟ್ ಕೊಡ್ಲಾಗುತ್ತೆ. ಮೆಡಿಸಿನ್ಸ್ ಕೂಡ ಕೆಲವೊಂದು ಉಚಿತವಾಗಿ ದೊರೆಯುತ್ತೆ. ಹಾಗೆ ಟೆಸ್ಟ್ ಕೂಡ ಉಚಿತವಾಗಿ ಜಾಲಪ್ಪದಲ್ಲಿ ಮಾಡ್ತಾರೆ.